ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಣ್ಣ ಮುಚ್ಚಲೆ ಆಟ ಆಡಕ್ಕೆ ವೇದ ವಿಕ್ರಮ್ ಒಪ್ಕೊಂಡು ವಿಕ್ರಮ್ ಕಣ್ಣಿಗೆ ಬಟ್ಟೆ ಕಟ್ತಾರೆ. ವಿಕ್ರಮ್ನ ಸುತ್ತ ತಿರುಗಿಸಿ ಆಟ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಅಜ್ಜಿ ಅಲ್ಲೇ ಇದ್ದಾರೆ ನೋಡು ಎಡಗಡೆ ಅಂತ ಹೇಳ್ಕೊಡ್ತಾ ಇರ್ತಾರೆ. ಜಾನಕಮ್ಮ ನೀವೆಲ್ಲ ಹೇಳ್ಕೊಡೋ ತರ ಇಲ್ಲ ಅಂತ ಹೇಳ್ತದಂಗೆ ವೇದ ಎಲ್ಲಿಂದ ಮಾತಾಡ್ತಿದ್ದಾಳೆ ಅಂತ ಕೇಳಿಸ್ಕೊಂಡು ವೇದನ ಕೈ ಹಿಡಿದು ಎಳೆಯಕ್ ಹೋಗ್ತಾನೆ. ಸ್ಲಿಪ್ ಆಗಿ ಇಬ್ರು ಕೆಳಗಡೆ ಬೀಳ್ತಾರೆ. ಹಾಗೆ ವಿಕ್ರಮ್ ಕಣ್ಣಿಂದ ಬಟ್ಟೆ ತೆಗ್ದು ವೇದ ನೋಡ್ತಾ ಹಾಗೇನೆ ಇಬ್ರು ಕಳ್ದೋಗಿರ್ತಾರೆ. ಅವ್ರಿಬ್ರು ನೋಡಿ ಹುಡುಗರು ಮತ್ತೆ ಅಜ್ಜಿ ಇಬ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಶ್ವ ದೇವಕಿ ಹೇಳಿದ್ದೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾನೇ ಕೋಪದಲ್ಲಿರ್ತಾನೆ. ಛೇ, ಎಲ್ಲಿ ಹೋಗ್ಬಿಟ್ಲು ಇವಳು, ಅದನ್ನು ಆ ರೌಡಿ ವಿಕ್ರಮ್ ಜೊತೆ. ನನಗೆ ಹೇಳಿದಿದ್ರೆ ನಾನೇ ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ? ಆ ರೌಡಿನೇ ಬೇಕಾಗಿತ್ತು ಇವಳನ್ನ ಕರ್ಕೊಂಡು ಹೋಗೋದಕ್ಕೆ. ಲೇ ವಿಕ್ರಮ್, ನಿನ್ನನ್ ಮಾತ್ರ ಬಿಡಲ್ಲ ಕಣೋ ನಾನು. ನೀನು ನನ್ನ ನೆಮ್ಮದಿನೇ ಕೆಡಿಸ್ತಾ ಇದೆಯಲ್ವಾ, ಬಿಡಲ್ಲ ಕಣೋ. ಅಲ್ಲ ಕಣೋ, ನಿನ್ಗೆ ನನ್ನ ಹುಡ್ಗಿನೇ ಬೇಕಾಗಿತ್ತಾ? ಒಂದ್ ಕಡೆ ನೀನ್ ಉರಿಸ್ತಾ ಇದೀಯ ನನ್ಗೆ, ಇನ್ನೊಂದ್ ಕಡೆ ದೇವಕಿ ನೇರವಾಗಿ ಬಂದು ನಂಗೆ ಹೊಟ್ಟೆ ಉರಿಸ್ತಾ ಇದ್ದಾಳೆ. ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ವೇದನ ನಾನು ವಾಪಸ್ ಕರ್ಸ್ಲೇಬೇಕು, ಇವಾಗ್ಲೇ ಅವಳಿಗೆ ಕಾಲ್ ಮಾಡ್ತೀನಿ ನಾನು ಅಂತೇಳಿ ವಿಶ್ವ ವೇದಂಗೆ ಕಾಲ್ ಮಾಡ್ತಾನೆ. ಎಷ್ಟೇ ಫೋನ್ ಮಾಡಿದ್ರು ಅವ್ರು ರಿಸೀವ್ ಮಾಡಲ್ಲ. ಛೇ, ಏನಾಗಿದೆ ವೇದಂಗೆ? ಎಷ್ಟು ಸಲ ಫೋನ್ ಮಾಡಿದ್ರು ಕಾಲೇ ಪಿಕ್ ಮಾಡ್ತಾ ಇಲ್ವಲ್ಲ. ಈ ದೇವಕಿ ಹೇಳ್ದಂಗೆ ಆ ಥರ್ಡ್ ಕ್ಲಾಸ್ ರೌಡಿ ಏನಾದ್ರು ವೇದನ್ ಮನ್ಸೇನಾದ್ರೂ ಕೆಡಿಸಿರ್ಬೋದಾ? ಅದಕ್ಕೆ ಅನ್ಸುತ್ತೆ ಯಾವಾಗ ನೋಡಿದ್ರು ವಿಕ್ರಮ್ ವಿಕ್ರಮ್ ಅನ್ಕೊಂಡೇ ಇರ್ತಾಳೆ. ಇದಕ್ಕೇನಾದ್ರೂ ಮಾಡ್ಬೇಕು, ಏನಾದ್ರೂ ಪ್ಲಾನ್ ಮಾಡಿ ವೇದನ ನನ್ನ ಒಳಗ್ ಮಾಡ್ಕೊಳ್ಳೇಬೇಕು ಅಂತೇಳಿ ವಿಶ್ವ ಪ್ಲಾನ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವೀರ ಯಾರೋ ಒಬ್ಬ ಹುಡುಗನ ಅಟ್ಟಿಸ್ಕೊಂಡ್ ಬಂದು ಶಕುಂತಲಾ ಕಾರ್ ಮುಂದೆನೆ ಹೊಡಿತಾ ಇರ್ತಾನೆ. ಶಕುಂತಲಾ ಕಾರಿಂದ ಇಳ್ದು ಬಂದು ಅವ್ರಿಬ್ರು ಹೊಡಿಯೋದ್ನ ತಡಿಯಕ್ ನೋಡ್ತಾಳೆ. ಶಕುಂತಲಾನ ಸೈಡ್ ತಳ್ಳಿ ವೀರ ಚೆನ್ನಾಗ್ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಯಾರೋ ಕರ್ದಂಗ ಆಗುತ್ತೆ. ಯಾರಂತ ನೋಡಿದ್ರೆ ಅಲ್ಲಿ ದಾಮೋದರ್ ನಿಂತಿರ್ತಾನೆ. ಎಂತದ, ಅವನನ್ನ ಜೈಲ್ಗೆ ಹಾಕಿಸ್ಬಿಡ್ತೀಯ ನೀನು? ಓಯ್, ಅವನನ್ನ ನಡು ಬೀದಿನಲ್ಲಿ ಹೊಡಿಯೋದು ಮೇಡಮ್ಗೆ ಆಗೋದಿಲ್ವಂತೆ, ಕರ್ಕೊಂಡೋಗಿ ನಡು ಮನೆಯಲ್ಲೇ ನಡ ಮುರ್ದಾಕ್ಬಿಡು. ಎಂತದ, ಅವನನ್ನೇನ್ ಹಿಡ್ದು ಇವಾಗ ಜೈಲ್ಗೆ ಹಾಕಿಸ್ಬಿಡ್ತೀಯಾ? ಅವ್ನ್ ಯಾರು ಅಂತ ಗೊತ್ತಾ ನಿನ್ಗೆ? ಅವನು ನನ್ನ ಮಗ ವಿಕ್ರಮ್ ಅಂತ ದಾಮೋದರ್ ಹೇಳಿದ್ದೆ ಶಕುಂತಲಾಗೆ ತುಂಬಾನೇ ಶಾಕ್ ಆಗುತ್ತೆ. ವೀರ ಹುಡ್ಗಂಗೆ ಹೊಡಿತಾರದ್ನ ನೋಡಿ ಕಣ್ಣೀರಾಗ್ತಾ, ಇಲ್ಲ ಇವ್ ನನ್ ಮಗ ಅಲ್ಲ ಅಂತ ಶಕುಂತಲಾ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಈ ಕಡೆ ವೇದ ವಿಕ್ರಮ್ ಇಬ್ರು ಒಬ್ರನ್ನೊಬ್ರು ನೋಡ್ತಾ ಕಳ್ದೋಗಿರೋದ್ನ ನೋಡಿ ಹುಡುಗರು ವೇದಕ ಔಟ್ ಅಂತ ಕೂಗ್ತಾ ಇರ್ತಾರೆ. ಬಾವಾ ಮಸ್ತಾಗ್ ಮಾಡಿದ್ರಿ, ಅಕ್ಕನ ಸರಿಯಾಗಿ ಬೀಳ್ಸಿದ್ರಿ ಕೆಳಗಡೆ ಅಂತ ಮಕ್ಳು ಹೇಳ್ತಾ ಇರ್ತಾರೆ. ಏನಮ್ಮ ನೀನು, ವಿಕ್ರಮ್ ಪೆಟ್ಟಾಯ್ತೇನಪ್ಪ ನಿಂಗೆ? ಏನೇ ಹುಡ್ಗಿ ನೀನು, ನಮ್ ಹುಡ್ಗುನ ಬೀಳಿಸ್ಬಿಟ್ಟಲ್ಲ ನೀನು ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ಕೃಷ್ಣ, ನಾನ್ ಬೀಳ್ಸದ್ನ ಅವನನ್ನ ಅಂತ ವೇದ ಹೇಳ್ತಾಳೆ. ಬಾವಾ ಇದು ಅಕ್ಕನ್ ಟರ್ನು ಅಂತ ಹುಡುಗ್ರು ಹೇಳ್ತದಂಗೆ ಕರೆಕ್ಟ್ ಕಂದ, ಬಾಮ್ಮ ಇಲ್ಲಿ ನೀನ್ ಆಟ ಶುರು ಮಾಡು ಅಂತೇಳಿ ವೇದನ್ ಕಣ್ಗೆ ಬಟ್ಟೆ ಕಟ್ತಾರೆ. ಕಾಣ್ಬಾರ್ದು ವಿಕ್ರಮ್, ಬಿಗ್ಯ ಕಟ್ಟು ಅಂತ ಅಜ್ಜಿ ಕೂಡ ಹೇಳ್ತಾರೆ. ವೇದನ ಸುತ್ತ ತಿರ್ಗಿಸಿ ಮತ್ತೆ ಆಟ ಆಡಕ್ಕೆ ಅಂತ ಬಿಡ್ತಾರೆ. ವೇದ ಮತ್ತೆ ಎಲ್ರನ್ನು ಹುಡ್ಕಕ್ ಸ್ಟಾರ್ಟ್ ಮಾಡ್ತಾಳೆ. ಎಲ್ರು ಹಿಂದೆ ಬಂದು ಹೊಡಿಯೋದ್ ಕೀಟ್ಲೆ ಮಾಡೋದು ಮಾಡ್ತಾ ಇರ್ತಾರೆ. ಕೊನೆಗೂ ವೇದ ವಿಕ್ರಮ್ ಜುಟ್ಟಿಡ್ಕೊಂಡು ಎಳ್ಕೊಂಡ್ ಬರ್ತಾಳೆ. ಏಯ್, ನಾನ್ ಔಟ್ ಆಗಿಲ್ಲ ಕಣ್ರೋ, ಅವಳಿಗೆ ಎಲ್ಲ ಕಾಣಿಸ್ತಾ ಇದೆ, ನಮ್ಗೆಲ್ಲ ಚೀಟಿಂಗ್ ಮಾಡ್ಬಿಟ್ಟಿದ್ದಾಳ ಅವಳು ಅಂತ ವಿಕ್ರಮ್ ಹೇಳ್ತಾನೆ. ಸೂಪರ್ ಕಣೋ ನೀನು, ನೀನ್ ಗೆದ್ರೆ ಮಾತ್ರ ಗೆಲ್ವಾ, ನಾನ್ ಗೆದ್ರೆ ಚೀಟಿಂಗು, ಆಹಾ ಸೂಪರ್ ಕಣ್ರೋ ಇದೆಲ್ಲ ಅಂತ ವೇದ ಹೇಳ್ತಾಳೆ. ಹೌದು, ನೀನ್ ಮಾಡ್ತಾ ಇರೋದೆಲ್ಲ ಮೋಸನೇ, ಮೋಸ ಮಾಡಿಲ್ವೇನ್ರೋ ಹೇಳ್ರೋ ನೀವೇ ಅಂತ ವಿಕ್ರಮ್ ಹೇಳ್ತಾನೆ. ಆ ಹುಡುಗ್ರೆಲ್ಲ ವಿಕ್ರಮ್ ಪರನೇ ಇರೋದ್ರಿಂದ ಹೌದೌದು ಅಕ್ಕ ಮೋಸ ಮಾಡಿದ್ಲು ಬಾವಾ ಅಂತ ಕೂಗ್ತಾ ಇರ್ತಾರೆ. ಹೌದೌದು ನಾನ್ ಮೋಸ ಮಾಡ್ದೆ ಅಲ್ಲ, ನಿಮ್ಗಳ ಜೊತೆ ಆಟ ಆಡಕ್ ಒಪ್ಕೊಂಡೆ ದೊಡ್ಡ ತಪ್ಪು ಮಾಡ್ದೆ ನಾನು, ಇವೆಲ್ಲ ಚೀಟರ್ಸ್ ಅಂತ ಹೇಳಿ ವೇದಾಲಿಂದ ಹೋಗ್ಬಿಡ್ತಾಳೆ. ಗೆದ್ದಿದ್ಯಾರೋ ಬಂದ್ರೋ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಹುಡುಗರ ಜೊತೆ ಸೇರಿ ವಿಕ್ರಮ್ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಮುಗೀತು, ಮೂಗಿನ ಮೇಲೆ ಕೋಪ ಅವಳಿಗೆ ಅಂತ ಅಜ್ಜಿ ಹೇಳ್ತದಂಗೆ ವೇದ ಬಂದಿದ್ ನೋಡಿ ಸೈಲೆಂಟ್ ಆಗ್ತಾರೆ. ಈ ಕಡೆ ವಿಕ್ರಮ್ ಮಕ್ಳ ಜೊತೆ ಮಗು ತರ ಡ್ಯಾನ್ಸ್ ಮಾಡ್ತಾರದ್ನ ನೋಡಿ ವೇದ ಕೂಡ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಇಲ್ಲ, ಇವ್ ನನ್ ಮಗ ವಿಕ್ರಮ್ ಆಗಿರೋಕೆ ಚಾನ್ಸೇ ಇಲ್ಲ ಅಂತ ಶಕುಂತಲ ಹೇಳ್ತಾಳೆ. ಓ ಹೌದಾ, ಎತ್ತಿ ಆಟ ಆಡ್ಸಿ ತುತ್ತು ತಿನ್ಸಿ ಬೆಳೆಸಿರೋ ಅಪ್ಪನ್ಗಿಂತ ಬಿಟ್ಟೋಗಿರೋ ಅಮ್ಮೆನೂ ಗೊತ್ತಾ ಅವ್ನು ವಿಕ್ರಮ ಅಲ್ವಾ ಅಂತ ಅಂತ ದಾಮೋದರ್ ಹೇಳ್ತಾರೆ. ನೋಡಿ ವಿಕ್ರಮು ತುಂಬಾ ಒಳ್ಳೆ ಹುಡ್ಗ, ನನ್ ಮುದ್ದು ಅದು, ಯಾವಾಗ್ಲೂನು ಅಮ್ಮ ಅಮ್ಮ ಅಂತ ನನ್ ಸರ್ಗಿಟ್ಕೊಂಡು ಓಡಾಡ್ತಿದ್ ಕಂದ ಅದು, ಇವನಾಗೋದಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತ ಶಕುಂತಲ ಹೇಳ್ತಾರೆ. ಏಯ್, ನಿನ್ ಸರಗ್ ಬಿಡ್ಸ್ಕೊಂಡ್ ಹೋದ್ಮೇಲೆ ಅದೇ ಕೈಗೆ ಕತ್ತಿ ಕೊಟ್ಟು ಇಡೀ ಕಾಂದನ್ಗೆ ದೊಡ್ಡ ರೌಡಿಯಾಗಿ ಬಳಸಿದಾನೆ ಈ ದಾಮೋದರ್ ಅಂತ ದಾಮೋದರ್ ಹೇಳ್ತಿದಂಗೆ ಶಕುಂತಲೆಗೆ ತುಂಬಾನೇ ಕೋಪ ಬಂದು ದಾಮೋದರ್ ಕುತ್ತಿಗೆ ಪಟ್ಟಿ ಹಿಡ್ದು, ಏಯ್ ನೀನ್ ಸುಳ್ಳು ಹೇಳ್ತಾ ಇದೀಯಾ, ನನ್ ಮಗ ಆತರ ಆಗಕ್ ಸಾಧ್ಯನೇ ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ಶಕುಂತಲಾ ಕೇಳ್ತಾಳೆ. ದಾಮೋದರ್ ಜೋರಾಗ್ ನಗ್ತಾ, ಅಷ್ಟೇ ನಿನ್ ಕೈಯಿಂದ ಆಗೋದು, ಯಾಕೆ ನಿಂಗ್ ನಂಬಿಕೆ ಬರ್ತಾ ಇಲ್ವಾ, ಇರು ನಿಂಗ್ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ವಿಕ್ರಮ್ ವಿಕ್ರಮ್ ಅಂತ ಕೂಗ್ತಾನ್ ದಾಮೋದರ್. ವೀರ ತಿರುಗ್ ನೋಡಿದ್ದೆ ಶಕುಂತಲೆಗೆ ತುಂಬಾನೇ ಶಾಕ್ ಆಗುತ್ತೆ. ಏ ವಿಕ್ರಮ್, ಅವನನ್ನ ಬಿಟ್ಬಿಡು ಅಂತ ದಾಮೋದರ್ ಹೇಳ್ತಾರೆ. ಅದೆಲ್ಲ ಆಗುದಿಲ್ಲ, ಈ ವಿಕ್ರಮ್ ಒಂದ್ಸಲ ಕೈ ಇಟ್ರೆ ಬಿಡುದಿಲ್ಲ ಅಂತೇಳಿ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾನೆ ವೀರ. ವಿಕ್ರಮ್, ಸಮುದ್ರನೇ ನಮ್ದಾಗಿರುವಾಗ ಮೀನು ಎಲ್ಗೂ ಹೋಗೋದಕ್ ಸಾಧ್ಯ, ಬಿಟ್ ಕಳ್ಸು ಅವನನ್ನ ಅಂತ ದಾಮೋದರ್ ಹೇಳ್ತಾರೆ. ಆಗಲ್ಲ ಅಂತ ಹೇಳಿದ್ನಲ್ಲ ಪಾಪ ಅಂತ ಹೇಳಿ ಮತ್ತೆ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾನೆ. ಈಗ್ಲಾದ್ರೂ ನಂಬ್ತೀಯಾ ಅವನೇ ವಿಕ್ರಮ್ ಅಂತ? ಇಲ್ಲಿ ನೋಡಿಲ್ಲಿ ವಿಕ್ರಮ್ ಆದ್ರೂ ಪರವಾಗಿಲ್ಲ, ಒಂದ್ ವೇಳೆ ಸಕುಂಡಪ ಸಮೇತ ನೀನ್ ಈ ಊರ್ಗ್ ಬಂದಿರೋ ವಿಷಯ ನಾನು ಇನ್ನೊಬ್ಬ ಮಗ ವೀರಂಗೇನಾದ್ರೂ ಗೊತ್ತಾದ್ರೆ ಸದ್ದಿಲ್ದೇನೆ ಸುಟ್ಟಾಕ್ಬಿಡ್ತಾನೆ. ಆ ನೀನ್ ಪೊಲೀಸ್ ಮಗನ್ಗೆ ಹೇಳ್ಬಿಡು, ಹೆಗ್ಲ ಮೇಲೆ 3 ನಕ್ಷತ್ರ ಇದೆ ಅಂತ ಹೇಳಿ ಜಾಸ್ತಿ ಏನಾದ್ರೂ ಎಗ್ರಾಡಿದ್ರೆ ನನ್ನ ರೌಡಿ ಮಗ ಅವನನ್ನ ಆಕಾಶದಲ್ಲಿರೋ ನಕ್ಷತ್ರ ಮಾಡ್ಬಿಡ್ತಾನೆ. ಇಲ್ಲಿ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊ, ನಿನ್ ಮಗ ಕಾಕಿ ಆಗ್ತಾನೆ ಅನ್ನೋ ಕೊಬ್ಬಲ್ಲಿ ಕಂಪ್ಲೇಂಟ್ ಏನಾದ್ರೂ ಕೊಡ್ಲಿಕ್ ಹೋದ್ರೆ ಪೊಲೀಸ್ ಮಗನ್ ತಿಥಿ ಕಾರ್ಡ್ನ ಪಾಂಪ್ಲೆಟ್ ಮಾಡಿಸಿ ಹಂಚ್ಬೇಕಾಗುತ್ತೆ, ಹುಷಾರಾಗಿರು. ಈಗ ನೀನೇನಾದ್ರೂ ಅಲ್ಲಿ ಹೋಗಿ ಮಾತಾಡ್ಬೇಕು ಅಂತ ಅನ್ಕೊಂಡ್ರೆ ಯಾವ ಪ್ರಯೋಜನನೂ ಇಲ್ಲ. ವಿಕ್ರಮ್ಗೆ ನಿನ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದೆ, ಈಗ ಅಲ್ಲಿ ಓಡಿಸ್ಕೊಂತಾ ಇದ್ದಾನಲ್ಲ ಅದೇ ಗತಿ ನಿನ್ಗೂ ಆಗುತ್ತೆ ಅಂತ ದಾಮೋದರ್ ಹೇಳ್ತಾರೆ. ಅದನ್ ಕೇಳಿ ಶಕುಂತಲೆಗೆ ತುಂಬಾನೇ ಸಂಕಟ ಆಗ್ತಾ ಇರುತ್ತೆ. ಅದು ವಿಕ್ರಮ್ ಅಲ್ಲ ಅಂತ ಅವಳ ಮನ್ಸಿಗೆ ಗೊತ್ತಾಗ್ತಾ ಇದ್ರು ದಾಮೋದರ್ ಹೇಳೋ ಮಾತನ್ನ ಅವಳು ನಂಬ್ತಾಳೆ. ನೆಕ್ಸ್ಟ್ ನಲ್ಲಿ ವೇದ ವಿಕ್ರಮ್ನ ಒಳಗಡೆ ಕರ್ಕೊಂಡ್ ಬಂದು ಅವಳು ಆಶ್ರಮದಲ್ಲಿ ಕಳ್ದಿರೋ ನೆನ್ಪುಗಳು ಹಾಗೇನೆ ಆಲ್ಬಮ್ ಅಲ್ಲಿರೋ ಫೋಟೋಗಳೆಲ್ಲ ತೋರಿಸಿ ಕತೆಗಳೆಲ್ಲ ಹೇಳ್ತಾ ಇರ್ತಾಳೆ ವಿಕ್ರಮ್ಗೆ. ನೋಡು ವಿಕ್ರಮ್, ನಾವೆಲ್ಲ ಕೂತು ಇಲ್ಲೇ ಊಟ ಮಾಡ್ತಾ ಇದ್ವಿ ಕಣೋ, ನೆನ್ಪಿಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಈ ಜಾಗದಲ್ಲಂತೂ ಒಂದ್ ದೊಡ್ಡ ಮೂಟೆಷ್ಟು ನೆನ್ಪುಗಳಿದಾವೆ. ಇಲ್ಲಿ ನೋಡು, ಇದು ನಮ್ಮ ಆಶ್ರಮ, ಇಲ್ಲಿ ನೋಡು, ಇದು ನಮ್ ಬ್ಯಾಚ್, 4 ಜನ ಇದಾರಲ್ಲ ಇದ್ರಲ್ಲಿ ಇದ್ ನಾನು ಅಂತ ವೇದ ಹೇಳ್ತಾಳೆ. ನೀನಾ ಇದು, ಎಷ್ಟು ಮುದ್ದಾಗಿದ್ಯಾ ಅಂತ ವಿಕ್ರಮ್ ಹೇಳ್ತಾನೆ. ಅಂದ್ರೆ ಇವಾಗ ನಾನ್ ಮುದ್ದಾಗಿಲ್ವಾ ಅಂತ ವೇದ ಕೇಳ್ತಾಳೆ. ಮುದ್ದಾಗಿದ್ಯಾ, ಆದ್ರೆ ಇದ್ರಲ್ಲಿ ಇನ್ನ ಮುದ್ದಾಗಿದ್ಯಾ ಅಂತ ವಿಕ್ರಮ್ ಹೇಳ್ತಾನೆ. ನೋಡು, ಇದು ಜಾನಕಮ್ಮ, ಇಲ್ಲಿ 4 ಜನ ಇದೀವಲ್ಲ, ನಾವ್ 4 ಜನ ತುಂಬಾನೇ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್, ಒಂದೇ ರೂಮು, ಒಂದೇ ಬೆಡ್, ಒಂದೇ ಬೆಡ್ಶೀಟ್. ಈ ಕಡೆ ಏನಾದ್ರು ತಿರುಗಿದ್ರೆ ಆ ಕಡೆ ಒಳಗೆ ಬೆಡ್ಶೀಟ್ ಸಾಕಾಗ್ತಾ ಇರ್ಲಿಲ್ಲ, ಆ ಕಡೆ ಒಳಗೆ ತಿರುಗಿದ್ರೆ ಈ ಕಡೆ ಒಳಗೆ ಸಾಕಾಗ್ತಾ ಇರ್ಲಿಲ್ಲ. ಆದ್ರೂನು ಎಷ್ಟು ಒಗ್ಗಟ್ಟಿನಲ್ಲಿ ಇರ್ತಾ ಇದ್ವಿ ಗೊತ್ತಾ? ನಾವೆಲ್ರೂ ಅನಾಥರ ವಿಕ್ರಮ್, ಆದ್ರೆ ಒಂದೇ ಜಾಗದಲ್ಲಿ ಕುಂತ್ಕೊಂಡು ಓದ್ತಾ ಇದ್ವಿ, ಊಟ ಮಾಡ್ತಾ ಇದ್ವಿ, ಹಾಗೇನೆ ಜಗಳನೂ ಆಡ್ತಾ ಇದ್ವಿ. ಒಂದೊಂದ್ಸಲ ನಮ್ ತಲೆಗೆ ಪ್ರಶ್ನೆ ಬಂದ್ಬಿಡ್ತಾ ಇತ್ತು, ನಮ್ಗೆ ಯಾಕೆ ತಂದೆ ತಾಯಿ ಇಲ್ಲ, ನಾವ್ ಯಾಕೆ ಇಲ್ಲಿದೀವಿ ಅಂತ.
ಎಷ್ಟೋ ಸಲ ನೆನ್ಪಿಸ್ಕೊಂಡು ಹತ್ತಿದೀವಿ, ಹಾಗೇನೆ ಒಬ್ರಿಗೊಬ್ರು ಸಮಾಧಾನನೂ ಮಾಡ್ಕೊಂಡಿದೀವಿ. ಒಂದೊಳ್ಳೆ ಫ್ಯಾಮಿಲಿ ತರ ಇದ್ವಿ ಕಣೋ ನಾವು. ಇವಾಗ ನೀನೇ ನೋಡ್ದಲ್ಲ, ನಾವು ಬಂದ ತಕ್ಷಣ ಮಕ್ಳು ಎಷ್ಟು ಖುಷಿ ಪಟ್ರು ಅಂತ. ನೀನ್ ಯಾವಾಗ್ಲೂ ನನ್ಗೆ ತಾಯಿ ಪ್ರೀತಿ ಸಿಕ್ಲೇ ಇಲ್ಲ ಅಂತ ಕೊರಗ್ತಾ ಇದೀಯಲ್ಲ, ಈ ಮಕ್ಳಿಗೆ ತಾಯಿ ಪ್ರೀತಿ ಹೋಗ್ಲಿ, ತಂದೆ ಪ್ರೀತಿನೂ ಸಿಕ್ಕಿಲ್ಲ ಕಣೋ. ಈ ಆಶ್ರಮದಲ್ಲಿ ಎಷ್ಟೊಂದ್ ಮಕ್ಳಿಗೆ ತಂದೆ ತಾಯಿ ಯಾರು ಅಂತಾನೆ ಗೊತ್ತಿಲ್ಲ. ಇನ್ ಕೆಲವು ಮಕ್ಳು ತಂದೆ ತಾಯಿ ತೀರ್ಕೊಂಡಾದ್ಮೇಲೆ ಬಂದಿದ್ದಾರೆ. ಇನ್ನು ಕೆಲವು ಮಕ್ಳಿಗಂತೂ ಪಾಪ ಹುಟ್ಟಿದ ತಕ್ಷಣ ತಂದೆ ತಾಯಿ ಆಶ್ರಮದ ಬಾಗ್ಲಲ್ಲಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವರನ್ನೆಲ್ಲ ನೋಡಿದ್ರೆ ನಿಂಗ್ ಅನ್ಸಲ್ವಾ ಇವ್ರ ನೋವು ಮುಂದೆ ನಮ್ ನೋವು ಏನು ಇಲ್ಲ ಅಂತ? ದೇವರು ನಮ್ಗೆ ಅಂತ ತುಂಬಾನೇ ಕೊಟ್ಟಿದ್ದಾನ್ ಕಣೋ. ನಾವ್ ಅದ್ರಲ್ಲಿ ಖುಷಿ ಪಡೋ ಬದ್ಲು ನಮ್ಗೆ ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಅದು ಬೇಕು ಇದು ಬೇಕಂತ ಕೊರಗ್ತಾನೆ ಕುಂತಿರ್ತೀವಿ. ಹೀಗೆ ಕೊರಗ್ತಾ ಇದ್ರೆ ನಮ್ ಜೀವನ ಯಾವಾಗ ಮುಂದೆ ಸಾಗುತ್ತೆ? ನನ್ ಜಾನ್ಕಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ನಮ್ ಜೀವನದಲ್ಲಿ ಏನೇ ನಡೆದ್ರು ಅದು ಕರ್ಮ ಫಲದಿಂದ ಅಂತ. ಅದನ್ನ ನಾವು ಅನುಭವಿಸ್ಬೇಕು ಕಣೋ. ಅದ್ ಬಿಟ್ಟು ಕೊರಗ್ತಾ ಇದ್ರೆ ಪರಿಹಾರ ಎಲ್ ಸಿಗುತ್ತೆ ನಮ್ಗೆ? ನೋಡು, ನಮ್ ಕೈಲಿ ವಿದ್ಯೆ ಇದೆ, ಅಂಗಡಿ ಇದೆ, ಎಲ್ ಬೇಕಾದ್ರೂ ಹೋಗ್ಬೋದು ಬರ್ಬೋದು. ಆದ್ರೆ ಈ ಮಕ್ಳು ಇವ್ರ ಜೀವನನ ನೋಡಿದ್ರೆ ನಮ್ ಜೀವನ ಎಷ್ಟೋ ಮೇಲಂತ ಅನ್ಸಲ್ವಾ ನಿನ್ಗೆ? ಇನ್ನೊಂದು ಸಲ ದೇವ್ರನ್ನ ಬೈಯೋಕು ಮುಂಚೆ, ನನ್ಗ ಅಮ್ಮನ್ ಪ್ರೀತಿ ಸಿಗ್ಲೇ ಇಲ್ಲ ಅಂತ ಕೊರಗೋಕು ಮುಂಚೆ ಕಣ್ಮುಚ್ಚಿ ಮಕ್ಳನ್ನ ಒಂದೇ ಒಂದ್ಸಲ ನೆನ್ಪಿಸ್ಕೊ, ನೆನ್ಪಿಸ್ಕೊ ಸಾಕು. ನಾನು ಇಲ್ಲಿಗೆ ಒಬ್ಳೇ ಬರ್ಬೋದಾಗಿತ್ತು ವಿಕ್ರಮ್, ಆದ್ರೆ ನಿನ್ನನ್ನು ಯಾಕ್ ಕರ್ಕೊಂಡ್ ಬಂದೆ ಅಂತ ನಿನ್ಗಿವಾಗ ಉತ್ತರ ಸಿಕ್ಕಿರುತ್ತೆ. ದೇವ್ರು ಎಲ್ಲಾನು ಎಲ್ರಿಗೂ ಕೊಡಲ್ಲ, ಆದ್ರೆ ನಮ್ಗೆ ಏನ್ ಕೊಟ್ಟಿದಾನೋ ಅದ್ರಲ್ಲಿ ನಾವು ಬದುಕೋದನ್ನ ಕಲಿಬೇಕು ವಿಕ್ರಮ್. ಅದೆಲ್ಲ ನಮ್ ಕೈಲೇ ಕಣೋ ಇರೋದು, ಇನ್ನೊಬ್ರ ಕೈಲಿ ಇಲ್ಲ ಕಣೋ ಅಂತ ವೇದ ಹೇಳಿದೆ ವಿಕ್ರಮ್ಗೆ. ಅವಳು ಹೇಳಿದ್ದೆಲ್ಲ ಸತ್ಯ ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ಶಕುಂತಲಾ ದಾಮೋದರ್ ಹೇಳಿದೆಲ್ಲ ನೆನ್ಪ್ ಮಾಡ್ಕೊಂಡು, ಅವ್ನ್ ನನ್ ಮಗ ವಿಕ್ರಮ್ ಆಗಿ ಸಾಧ್ಯನೇ ಇಲ್ಲ, ನನ್ ಮಗ ಹೇಗೀಗಾದ, ಯಾಕ್ ವಿಕ್ರಮ್ ಹೇಗಿದ್ದವ್ನ್ ಹೇಗಾಗ್ಬಿಟ್ಟಿಯೋ, ಬೇರೆಯವ್ರ ರಕ್ತ ಹರ್ಸೋ ದುರ್ಬುದ್ಧಿ ನಿನಗೆ ರಕ್ತದಿಂದಾನೇ ಬಂದ್ಬಿಡ್ತಾ? ನಿನ್ ಮೈಯಲ್ಲಿ ನಿಮ್ಮ ಅಪ್ಪನ್ ರಕ್ತ ಮಾತ್ರ ಅಲ್ಲ ಕಣೋ, ನನ್ ರಕ್ತ ಕೂಡ ಹರಿತಾ ಇದೆ ಅಲ್ವಾ? ನಂತರ ನೀನ್ ಯಾಕಾಗ್ಲಿಲ್ಲ ವಿಕ್ರಮ್? ನನ್ ಎದೆ ಹಾಲ್ ಕುಡ್ದಿರೋ ನನ್ ಮಗನ್ಗೆ ನನ್ ಬುದ್ಧಿ ಯಾಕ್ ಬರ್ಲಿಲ್ಲ? ಕಡಕ್ರ ಕೈಯಲ್ಲಿ ಬೆಳ್ದಿರೋ ಗಿಣಿ ಕಟ್ಕನೆ ಆಗುತ್ತೆ ಅಂತ ಸಾಬೀತ್ ಮಾಡ್ಬಿಟ್ಟಲ್ಲೋ ವಿಕ್ರಮ್. ನಾನ್ ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಗ್ಬಿಟ್ಟಿದ್ಯಲ್ಲ ಕಂದ ಅಂತೇಳಿ ಶಕುಂತಲಾ ತುಂಬಾನೇ ಕೊರಗ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.